Hi friends, VK Kannada Vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬ್ರೇಕ್ಫಾಸ್ಟು ಹಾಗೆ ಟೀ ಎಲ್ಲ ಮುಗಿಸಿದ ನಂತರ ಮನೆ ಕೆಲಸ ಎಲ್ಲ ಸ್ವಲ್ಪ ಬೇಗನೆ ಮುಗಿಸ್ಕೊಂಡೆ. ಯಾಕಂದರೆ ನಮಗೆ ಒಂದು ಮದುವೆಗೆ ಹೋಗಲಿಕ್ಕಿತ್ತು. ಸೊ ಹಾಗಾಗಿ ಮನೆ ಕೆಲಸ ಎಲ್ಲ ಸ್ವಲ್ಪ ಬೇಗನೆ ಆಯಿತು. ಮಕ್ಕಳು ಮದುವೆಗೆ ಬರಲ್ಲ ಅಂತ ಹೇಳಿದ ಕಾರಣ ಅವರಿಗೂ ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡಿಟ್ಟು ಹೋದೆ. ಅವರಿಗೆ ಮಧ್ಯಾಹ್ನಕ್ಕೆ ಫಿಶ್ ಫ್ರೈ ಹಾಗೆಯೇ ರೈಸು ಹಾಗೆಯೇ ಬೇಳೆ ಸಾಂಬಾರು ಕೂಡ ರೆಡಿ ಮಾಡಿಟ್ಟೆ. ನಂತರ ಪಾತ್ರೆ ಎಲ್ಲ ಇತ್ತು, ಪಾತ್ರೆ ಎಲ್ಲ ವಾಶ್ ಮಾಡಿ ನಾನಿವಾಗ ಪಾರ್ಲರಿಗೆ ಹೊರಟೆ. ಸ್ವಲ್ಪ ನನಗೆ ಐಬ್ರೋ ಮಾಡಲಿಕ್ಕಿತ್ತು. ಸೊ ಹಾಗಾಗಿ ಐಬ್ರೋ ಮಾಡಲಿಕ್ಕೋಸ್ಕರ ಪಾರ್ಲರಿಗೆ ಹೋದೆ. ಐಬ್ರೋ ಎಲ್ಲ ಮಾಡಿದ ನಂತರ ನಾನಿವಾಗ ಇಲ್ಲಿ ಸ್ಲಿಪ್ಪರ್ಸ್ ಇರುವಂಥ ಬಜಾರಿಗೆ ಬಂದಿದ್ದೆ. ನನಗೆ ಸ್ವಲ್ಪ ಮನೆ ಹತ್ರ ಹಾಕ್ಕೊಳ್ಳಿಕ್ಕೆ ಡೈಲಿ ವೇರ್ ಸ್ಲಿಪ್ಪರ್ ಬೇಕಾಗಿತ್ತು. ಸೊ ಹಾಗಾಗಿ ಈ ಬಜಾರಿಗೆ ಬಂದೆ. ಇಲ್ಲಿ ನಾನು ಸ್ಲಿಪ್ಪರನ್ನೆಲ್ಲ ಕೂಡ ಸ್ವಲ್ಪ ತಗೊಂಡೆ. ನಂತರ ಮನೆಗೆ ಬಂದು ನಾನು ಸಿಂಪಲ್ಲಾಗಿ ಮದುವೆಗೆ ಹೋಗಲಿಕ್ಕೆ ರೆಡಿಯಾದೆ. ಸೊ ಈ ರೀತಿಯಾಗಿ ನಾನು ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ನಂತರ ಮದುವೆಗೆ ಬಂದ್ವಿ. ಕೆಲವೊಂದಷ್ಟು ಜನ ಹಾಲಲ್ಲಿದ್ದರು, ಕೆಲವೊಂದಷ್ಟು ಜನ ಊಟಕ್ಕೆ ಹೋಗಿದ್ದರು, ಹಾಗೆಯೇ ವಿಶ್ ಮಾಡಲಿಕ್ಕೆ ಕೂಡ ನಿಂತಿದ್ದರು. ನಾವು ಕೂಡ ಮದುವೆಗೆ ಅಲ್ಲಿ ವಿಶ್ ಮಾಡಿ ನಾವು ಊಟಕ್ಕೆ ಕೂಡ ಹೋದ್ವಿ. ಊಟ ಮಾಡಿ ಬರಬೇಕಾದ್ರೆ ಮದುವೆ ಮನೆಯ ಮಗು ಒಂದು ತುಂಬಾ ಮುದ್ದಾಗಿ ರೆಡಿಯಾಗಿದ್ಲು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದರಿಂದ ನಾನು ಕೂಡ ವೀಡಿಯೋನ ಮಾಡಿಕೊಂಡೆ. ಅದು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಅದರಲ್ಲಂತೂ ಹೆಣ್ಮಕ್ಳಂತೂ ಈ ರೀತಿ ಟ್ರೆಡಿಷನಲ್ ಆಗಿ ರೆಡಿಯಾದವಾಗ ನೋಡಲಿಕ್ಕೆ ಏನೋ ಒಂಥರ ಖುಷಿ ಅನಿಸುತ್ತಲ್ವ. ಸೊ ನಂತರ ನಾವು ಮನೆಗೆ ಬಂದು ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಿ ಸಂಜೆ ಟೀ ಎಲ್ಲ ಕುಡಿದು ಸಂಜೆ ಸ್ವಲ್ಪ ಹೊತ್ತು ಬೀಚಿಗೆ ಹೋಗೋಣ ಅಂತ ಹೊರಟ್ವಿ. ಹಾಗೆ ಬೀಚಿಗೆ ಹೋಗಬೇಕಾದ ದಾರಿಯಲ್ಲಿ ಈ ರೀತಿಯಾದಂಥ ಒಂದು ನದಿ ಸಿಗುತ್ತೆ. ಈ ಏಪ್ರಿಲ್ ಮೇ ತಿಂಗಳಲ್ಲಿ ಕೂಡ ಸಿಕ್ಕಾಪಟ್ಟೆ ನೀರಿರುತ್ತೆ. ನೀವು ನೋಡ್ಬೋದು ಎಷ್ಟೊಂದು ನೀರಿದೆ ಅಂತ. ಹಾಗೆ ತುಂಬಾ ಗಾಳಿನೂ ಇತ್ತು. ನಾವು ಸ್ವಲ್ಪ ಹೊತ್ತು ಅಲ್ಲಿ ಕೂಡ ನಿಂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಂತರ ಇವಾಗ ಬೀಚಿಗೆ ಬಂದ್ವಿ. ಬೀಚಲ್ಲಂತೂ ತೆರೆ ಅಂತೂ ಸಿಕ್ಕಾಪಟ್ಟೆ ಬೀಸ್ತಾ ಇತ್ತು. ನಾವು ಎಷ್ಟು ದೂರ ಇದ್ವಿ ಅಂದರೆ ತುಂಬಾ ದೂರ ನಿಂತ್ಕೊಂಡಿದ್ವಿ. ಆದರೂ ಕೂಡ ಅಲ್ಲಿ ತನಕ ನೀರು ಬರ್ತಾ ಇತ್ತು. ಹಾಗೆ ಎಲ್ಲ ಪೇರೆಂಟ್ಸ್ ಕೂಡ ತಮ್ಮ ಮಕ್ಕಳನ್ನು ಪಕ್ಕದಲ್ಲೇ ಇಟ್ಕೊಂಡಿದ್ರು. ಯಾಕಂದರೆ ತುಂಬ ತೆರೆ ಬೀಸ್ತಾ ಇದ್ದರಿಂದ ನೀರ ಹತ್ರ ಎಲ್ಲ ಹೋದರೆ ತುಂಬ ಡೇಂಜರ್ ಅಲ್ವಾ. ಹಾಗಾಗಿ ಆದರೂ ಈ ಚಿಕ್ಕ ಮಕ್ಕಳೆಲ್ಲ ಹೇಳೋದೆಲ್ಲ ಕೇಳೋದಿಲ್ಲ. ನೀರು ಕಂಡಿದ ತಕ್ಷಣ ಅವರಿಗೆ ತುಂಬ ಏನೋ ಒಂಥರ ಖುಷಿ ಅನಿಸೋದಲ್ವ. ಆದರೂ ನೋಡ್ಬೋದು ಎಲ್ಲ ಪೇರೆಂಟ್ಸ್ ಕೂಡ ಪಕ್ಕದಲ್ಲಿ ಮಕ್ಕಳ ಪಕ್ಕದಲ್ಲೇ ಕೈ ಹಿಡ್ಕೊಂಡು ಇದ್ದರು. ಸೊ ಅದನ್ನೆಲ್ಲ ನೋಡ್ತಾ ಹಾಗೆ ಮಾತಾಡ್ಕೊಳ್ತಾ ಇದ್ವಿ. ಸೊ ಹಾಗೆಯೇ ತುಂಬ ಹೊತ್ತು ತುಂಬಾ ತಣ್ಣಾಗಿ ಗಾಳಿ ಬರ್ತಾ ಇತ್ತು. ಹಾಗೆಯೇ ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಟೈಮಲ್ಲಿ ಸ್ಪೆಂಡ್ ಮಾಡಿ ಹಾಗೆಯೇ ನಾವು ಮನೆ ಕಡೆ ಕೂಡ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವ್ಲಾಗು. ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲಿಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ನಿಮ್ಮ ಜೊತೆ ನಾನು ಭೇಟಿಯಾಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.